Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ವರ್ಷ ಐದನೇ ತರಗತಿ ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಸಮುದಾಯ ಮತ್ತು ಕ್ರೀಡೆಗಳು ಎನ್ನುವಂತಹ ಒಂದು ಪರಿಸರ ಅಧ್ಯಯನ ಪಾಠದ ಮೇಲೆ ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಇಲ್ಲಿ ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆ ಮತ್ತು ಇಲ್ಲಿ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಬಹುದಾದ ಇಲ್ಲಿ ಮಾದರಿ ಪ್ರಶ್ನೆಗಳು ಹಾಗೂ ಈಗಾಗಲೇ ಕೇಳಿರುವಂತಹ ಪ್ರಶ್ನೆಗಳನ್ನು ತಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ಮೊದಲನೇದಾಗಿ ನೋಡ್ಬೋದು, ಇದು ಐದನೇ ತರಗತಿಯ ಪಾಠ ಸಮುದಾಯ ಕ್ರೀಡೆಗಳು. ಇದರ ಮೇಲೆ ಕೇಳಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ನೋಡ್ಬೋದು, ಇದೊಂದು ಸಾಹಸ ಕ್ರೀಡೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ಎ ಆಪ್ಷನ್ ಇದೆಯಲ್ಲ, ಅದು ಕ್ರಿಕೆಟ್. ಎರಡನೇ ಆಪ್ಷನ್ನು ಕಬಡ್ಡಿ, ಮೂರನೇ ಆಪ್ಷನ್ ರನ್ನಿಂಗ್ ಹಾಗೂ ನಾಲ್ಕನೇ ಆಪ್ಷನ್ ಇದೆಯಲ್ಲ ಆಕಾಶ ನೆಗೆತ. ಇದು ಸಾಹಸ ಕ್ರೀಡೆಗಳನ್ನು ನೋಡ್ತಾ ಹೋದಾಗ ಇದು ಕ್ರಿಕೆಟ್ ಆಗಿರ್ಬೋದು, ಇದು ಕಬಡ್ಡಿ, ರನ್ನಿಂಗ್ ಎಲ್ಲವೂ ಕೂಡ ಸಾಹಸ ಕ್ರೀಡೆಗಳು ಆಗಿರುವುದಿಲ್ಲ. ಇಲ್ಲಿದೆಯಲ್ಲ ಆಕಾಶ ನೆಗೆತ ಅಂತ, ಇದು ಒಂದು ಸಾಹಸ ಕ್ರೀಡೆ ಆಗಿರುತ್ತದೆ. ಇನ್ನು ಎರಡನೇದಾಗಿ ಪರ್ವತ ಚಾರಣ, ಇದೊಂದು ಎ ಗ್ರಾಮೀಣ ಕ್ರೀಡೆ, ಬಿ ರಾಷ್ಟ್ರೀಯ ಕ್ರೀಡೆ, ಸಿ ಸಾಹಸ ಕ್ರೀಡೆ, ಡಿ ನಗರ ಕ್ರೀಡೆ. ಪರ್ವತ ಚಾರಣ, ಆಕಾಶ ನೆಗೆತ ಇವೆಲ್ಲವೂ ಕೂಡ ಸಾಹಸ ಕ್ರೀಡೆಗಳು. ಸೊ ಇದು ಸಿ ಆಪ್ಷನ್ ಇದೆಯಲ್ಲ, ಅದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಮೂರನೇ ಪ್ರಶ್ನೆ ನೋಡೋಣ. ಇವು ಸಾಹಸ ಕ್ರೀಡೆಗಳಲ್ಲಿ ಸರಿಯಾದ ವಾಕ್ಯ ಯಾವುದು ಅಂತ ಕೇಳಿದ್ದಾರೆ. ನೋಡ್ಬೋದು ಇಲ್ಲಿ ಎ ತೆಪ್ಪದಾಟ, ಆಕಾಶ ನೆಗೆತ, ಪರ್ವತ ಚಾರಣ, ಅದೇ ರೀತಿಯಾಗಿ ಮೇಲಿನ ಎಲ್ಲವೂ ಅಂತ ಇದೆ. ಹಾಗಾದರೆ ಇವೆಲ್ಲವೂ ಕೂಡ ತೆಪ್ಪದಾಟ, ಆಕಾಶ ನೆಗೆತ, ಪರ್ವತ ಚಾರಣ ಮತ್ತು ಇವೇನು ಮೂರು ಇದಾವಲ್ಲ, ಇವೆಲ್ಲವೂ ಕೂಡ ಸಾಹಸ ಕ್ರೀಡೆಗಳೇ. ಹಾಗಾಗಿ ಮೇಲಿನ ಎಲ್ಲವೂ ಅಂತಿದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ ನೋಡೋಣ. ಇಲ್ಲಿ ನೋಡ್ಬೋದು, ಇದೊಂದು ಗ್ರಾಮೀಣ ಸಾಹಸ ಕ್ರೀಡೆ, ಅಂದರೆ ಹಳ್ಳಿಗಳಲ್ಲಿ ಆಡುವಂತಹ ಸಾಹಸ ಕ್ರೀಡೆಗಳು. ಎ ಕುಸ್ತಿ, ಕ್ರಿಕೆಟ್, ವಾಲಿಬಾಲ್, ಫುಟ್ಬಾಲ್. ಈ ಕುಸ್ತಿ ಇದೆಯಲ್ಲ, ಇದು ಒಂದು ಸಾಹಸ ಕ್ರೀಡೆ, ಹಳ್ಳಿಗಳಲ್ಲಿರುವಂತಹ ಸಾಹಸ ಕ್ರೀಡೆ. ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಐದನೇ ಪ್ರಶ್ನೆ, ಇದೊಂದು ಗ್ರಾಮೀಣ ಸಾಹಸ ಕ್ರೀಡೆಯಲ್ಲ. ನೋಡ್ಬೋದು, ಎ ಕುಸ್ತಿ, ಬಿ ಮಲ್ಲಕಂಬ, ಸಿ ದೋಣಿ ಹಾಯಿಸುವ, ಡಿ ಕ್ರಿಕೆಟ್. ಇಲ್ಲಿ ಕುಸ್ತಿ ಆಗಿರ್ಬೋದು, ಮಲ್ಲಕಂಬ, ದೋಣಿ ಹಾಯಿಸುವುದು ಇವೆಲ್ಲವೂ ಕೂಡ ಸಾಹಸ ಕ್ರೀಡೆಗಳು. ಕ್ರಿಕೆಟ್ ಇದೆಯಲ್ಲ, ಇದೊಂದು ಸಾಹಸ ಕ್ರೀಡೆ ಅಲ್ಲ. ಇನ್ನು ನೆಕ್ಸ್ಟ್ ಆರನೇ ಪ್ರಶ್ನೆ ಬರೋಣ. ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಶಿಖರ ಯಾವುದು? ನೋಡ್ಬೋದು ಇಲ್ಲಿ ಎ ಗಾಡ್ವಿನ್ ಅಸ್ಟಿನ್, ಬಿ ಹಿಮಾಲಯ ಪರ್ವತ, C Mount Everest, D D option K two ಅಂತಿದೆ. ಇಲ್ಲಿ ಮೌಂಟ್ ಎವರೆಸ್ಟ್ ಇದೆಯಲ್ಲ, ಇದು ಅತ್ಯಂತ ಎತ್ತರದ ಶಿಖರ. ಇನ್ನು ನೆಕ್ಸ್ಟು ಇನ್ನು ಏಳನೇ ಪ್ರಶ್ನೆ ನೋಡೋಣ. ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ A Edmund Hillary, B Tenzing, C Bachendri Pal, D Rakesh Sharma. ಇಲ್ಲಿ ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್ ಅವರು. ಹೀಗಾಗಿ ಸಿ ಆಪ್ಷನ್ ಇದೆ, ಇದು ಸರಿಯಾದ ಉತ್ತರವಾಗುತ್ತದೆ.
ಇನ್ನು ಎಂಟನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಶಿಖರ ಏರಿದವರು ಪ್ರ ಪ್ರಥಮವಾಗಿ ಪ್ರಥಮವಾಗಿ ಯಾರ್ಯಾರು ಅಂದರೆ ನೋಡ್ಬೋದು ಆಪ್ಷನ್ಸ್ಗಳು: A Bachendri Pal, B Edmund Hillary, C Rakesh Sharma, D ಯಾವುದೂ ಅಲ್ಲ. ಇಲ್ಲಿ ಮೊದಲು ಭಾರತದಲ್ಲಿ ಏರಿದವರು ಯಾರು ಅಂದರೆ ಬಚೇಂದ್ರಿ ಪಾಲ್ ಮಹಿಳೆಯರು. ಆದರೆ ಇಡೀ ಜಗತ್ತಲ್ಲಿ ಫಸ್ಟ್ ಏರಿದವರು ಯಾರು ಅಂದರೆ ಎಡ್ಮಂಡ್ ಹಿಲರಿ ಅವರು. ಹಾಗಾಗಿ ಬಿ ಆಪ್ಷನ್ ಸರಿಯಾದ ಉತ್ತರವಾಗುತ್ತದೆ. ಇನ್ನು ಒಂಬತ್ತನೇದಾಗಿ, ಕರ್ನಾಟಕದ ಅತ್ಯಂತ ಎತ್ತರದ ಶಿಖರ? A option Mount Everest, B Himalaya ಪರ್ವತ, ಸಿ ನಂದಿ ಬೆಟ್ಟ, ಡಿ ಮುಳ್ಳಯ್ಯನಗಿರಿ. ನೋಡಿ, ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದಂಥ ಶಿಖರ ಅಥವಾ ಇಲ್ಲಿ ಎತ್ತರವಾದಂಥ ಸ್ಥಳ ಯಾವುದು ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ಮುಳ್ಳಯ್ಯನಗಿರಿ ಆಗುತ್ತದೆ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುತ್ತದೆ. ಇನ್ನು ಹತ್ತನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಎತ್ತರ ಎಷ್ಟು? ಇಲ್ಲಿ ಆಪ್ಷನ್ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್, ಬಿ ಆಪ್ಷನ್ ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್, ಸಿ ಆಪ್ಷನ್ ಎಂಟು ಸಾವಿರ, ಡಿ ಆಪ್ಷನ್ ಎಂಟು ಸಾವಿರದ ಒಂಬೈನೂರು ಮೀಟರ್. ಇಲ್ಲಿ ಮೌಂಟ್ ಎವರೆಸ್ಟ್ ನಿಖರವಾದ ಎತ್ತರ ಯಾವುದು ಅಂದರೆ ಇಲ್ಲಿ ಆಪ್ಷನ್ ಎ ಇದೆಯಲ್ಲ, ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್. ಇವು ಹತ್ತು ಪ್ರಶ್ನೆಗಳು ಇಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಐದನೇ ತರಗತಿಯ ಸಮುದಾಯ ಮತ್ತು ಕ್ರೀಡೆಗಳ ಮೇಲೆ ಕೇಳಬಹುದಾದ ಹಾಗೂ ಹಿಂದೆ ಕೇಳಿರುವಂತಹ ಪರೀಕ್ಷೆಗಳುಗಳಲ್ಲಿ ಈ ಪ್ರಶ್ನೆಗಳನ್ನು ಕೇಳಲಾಗಿರುತ್ತದೆ.